ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಸವಿ ಕ್ರಿಯೇಷನ್ಸ್ಗೆ ಸ್ವಾಗತ. ಮೊದಲನೇದಾಗಿ ಎಲ್ಲರಿಗೂ ಗೌರಿ ಹಾಗೂ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ನಮ್ಮ ಮನೆಯಲ್ಲಿ ಸರಳವಾಗಿ ಯಾವ ಥರ ಗಣಪತಿ ಹಬ್ಬವನ್ನು ಆಚರಿಸಿದ್ವಿ ಅನ್ನೋದನ್ನು ನಿಮ್ಮ ಮುಂದೆ ಪರಿಚಯ ಮಾಡಬೇಕು ಅಂತ ಹೇಳಿ ಈ ಒಂದು ಚಿಕ್ಕದಾದಂಥ ಹೊಸ ಪ್ರಯತ್ನವನ್ನು ಮಾಡಲಿಕ್ಕೋದೆ. ಅಂದರೆ ವ್ಲಾಗ್ ಥರ ಮಾಡಲಿಕ್ಕೆ ಹೋದೆ. ಯಾಕೆಂದರೆ ಇದು ನನಗೆ ಹೊಸ ಪ್ರಯತ್ನ ಅಂತ ಹೇಳಿದ್ದು, ನಾನು ಯಾವತ್ತೂ ವ್ಲಾಗನ್ನು ಮಾಡಿಲ್ಲ. ಬರೀ ಕ್ರಾಫ್ಟ್ ಇರಬಹುದು, ಸ್ಯಾರಿ ಕುಚ್ಚು ಆಗಿರಬಹುದು, ಅಥವಾ ಇಯರಿಂಗ್ಸ್ ಇರ್ಬೋದು, ಥರ ಥರದ ಅಡುಗೆಗಳಿರ್ಬೋದು, ಈ ಥರದ್ದೆಲ್ಲ ಮಾಡಿ ನಿಮ್ಮ ಮುಂದೆ ತೋರಿಸಿದ್ದೆ. ನಾನು ನಿಮ್ಮ ಮುಂದೆ ಯಾವತ್ತೂ ಬಂದಿರಲಿಲ್ಲ. ಸೊ ಈ ಒಂದು ಪ್ರಯತ್ನವನ್ನು ಕೂಡ ನಾನು ಮಾಡೋಣ ಅಂತ ಹೇಳಿ ಈ ಒಂದು ಚಿಕ್ಕದಾದ ವ್ಲಾಗನ್ನು ಶುರು ಮಾಡೋಣ ಅಂತ ಮಾಡಿದೆ. ಕೊನೆಗೆ ಹೋಗ್ತಾ ಹೋಗ್ತಾ ಏನಾಯಿತು ಅಂತ ಅಂದರೆ, ಪೂಜೆಗೆ ಭಟ್ರು ಕರಿತಾ ಇದ್ದರು, ಹಾಗಾಗಿ ಪೂಜೆಗೆ ಕೂರಬೇಕಾಯ್ತು. ಆ ನಂತರದಲ್ಲಿ ಅತ್ತೆ ಅಡುಗೆ ಮನೆಯಲ್ಲಿ ಒಬ್ಬರೇ ಅಡುಗೆಯನ್ನು ಮಾಡ್ತಾಯಿದ್ರು, ಹಾಗಾಗಿ ಅಲ್ಲಿ ಕೂಡ ಕೈ ಜೋಡಿಸ್ತಾ ಇದ್ದೆ. ಹಾಗಾಗಿ ಪೂರ್ತಿಯಾಗಿ ವಿಡಿಯೋವನ್ನು ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ. ಆ ನಂತರದಲ್ಲಿ ನನ್ನ ಮಗ ಮತ್ತು ಮಗಳು ಸ್ವಲ್ಪ ಹೆಲ್ಪನ್ನು ಮಾಡಿದ್ರು, ಅವರು ಕೂಡ ವಿಡಿಯೋವನ್ನು ಮಾಡಿಕೊಟ್ರು. ಹಾಗಾಗಿ ಇಷ್ಟು ವಿಡಿಯೋಗಳು ನನಗೆ ಸಿಕ್ತು, ಒಂದು ಚಿಕ್ಕದಾದ ವಿಡಿಯೋ ಆಯಿತು ನನಗೆ. ಹಾಗಾಗಿ ದಯವಿಟ್ಟು ಕ್ಷಮೆ ಇರಲಿ. ನಮ್ಮ ಮನೆಯಲ್ಲಿ ಯಾವಾಗಲೂ ಕಲರ್ ಹಾಕದೇ ಇರುವಂತಹ ಗಣಪತಿಯನ್ನು ತರ್ತಾ ಇದ್ವಿ. ಈ ಸಲ ಅನಿವಾರ್ಯವಾಗಿ ಕಲರ್ ಹಾಕಿರೋ ಗಣಪತಿ ಸಿಕ್ತು, ಹಾಕದೇ ಇರೋದು ಸಿಕ್ಕಿಲ್ಲ. ಹಾಗಾಗಿ ಅದನ್ನೇ ತಂದು ಪೂಜೆ ಮಾಡಬೇಕಾಯಿತು. ಅದೇ ಕಾರಣಕ್ಕಾಗಿ ನಾವು ವಿಸರ್ಜನೆಯನ್ನು ಬಾವಿ ಅಥವಾ ಕೆರೆಗಳಲ್ಲಿ ಅದನ್ನು ಬಿಡ್ತಾ ಇಲ್ಲ ಗಣಪತಿಯನ್ನು. ಹಾಗೆಯೇ ಮಧ್ಯಾಹ್ನಕ್ಕೆ ಮಂತ್ರದಲ್ಲೇ ಅವರು ಪುರೋಹಿತರು ವಿಸರ್ಜನೆಯನ್ನು ಕೂಡ ಮಾಡಿ ಮುಗಿಸ್ತಾರೆ. ಹಾಗಾಗಿ ನಮ್ಮದು ಎಲ್ಲ ಕಾರ್ಯಕ್ರಮಗಳು ಅಲ್ಲೇ ತಕ್ಷಣ ಮುಗ್ದೋಯ್ತು. ಮಧ್ಯಾಹ್ನ ಪುರೋಹಿತರು ಬರೋದು ಸ್ವಲ್ಪ ತಡ ಆಗಿದ್ದ ಕಾರಣ ಪೂಜೆನೂ ಕೂಡ 1:30 1:45 ಅನ್ನೋಷ್ಟೊತ್ತಿಗೆ ಮುಗೀತು. ಹಾಗಾಗಿ ಅದರ ನಂತರ ಮತ್ತೆ ದೇವ್ರ ಮುಂದೆ ಕ್ಲೀನ್ ಮಾಡೋದು, ಹೀಗೆ ರಂಗೋಲಿ ಹಾಕೋದೆಲ್ಲ ಇರುತ್ತಲ್ಲ, ಅಂದರೆ ಮಧ್ಯಾಹ್ನದ ನಂತರ ಜನ ಎಲ್ಲ ಬರ್ತಾರೆ ಗಣಪತಿಯನ್ನು ನೋಡೋದಕ್ಕೆ. ಹಾಗಾಗಿ ಸ್ವಲ್ಪ ಕ್ಲೀನಿಂಗು ಅದನ್ನೆಲ್ಲ ಮುಗಿಸಿ ಆಮೇಲೆ ಊಟ ಮಾಡೋತ್ತಿಗೆ 2:30 ಆಗಿತ್ತು. ಊಟ ಎಲ್ಲ ಮುಗಿಸ್ಬೇಕಾದ್ರೆ 3 ಗಂಟೆ ಆಗೇ ಹೋಯಿತು. ಆಮೇಲೆ ಪಾತ್ರೆ ತೊಳೆಯೋದು ಈ ಥರದ್ದೆಲ್ಲ ಇದ್ದೇ ಇರುತ್ತಲ್ಲ ಮಾಮೂಲಿ. ಹಾಗಾಗಿ 3:30 ಅಂದರೆ ಎಲ್ಲ ಕೆಲಸಗಳು ಮುಗಿಯೋತ್ತಿಗೆ 3:30 ಆಯಿತು. ಆ ನಂತರದಲ್ಲಿ ಮಧ್ಯಾಹ್ನ ಯಾರೂ ನೆಂಟರುಗಳು ಬರೋದಿಲ್ಲ ಅಂತ ಹೇಳಿದರು. ಎಲ್ಲ ಊರಿಗೆ ಬಂದಿದ್ದರು ನೆಂಟರುಗಳು. ಮಧ್ಯಾಹ್ನ ಯಾರೂ ಬರೋದಕ್ಕಾಗಲ್ಲ, ಎಲ್ಲ ಮಧ್ಯಾಹ್ನದ ನಂತರ ಬರ್ತೀವಿ ಅಂತ ಹೇಳಿದರು. ಹಾಗಾಗಿ ಗಡಿಬಿಡಿಯಲ್ಲಿ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಮುಗಿಸ್ಕೊಂಡು ನಾವು ಅವರು ನೆಂಟರ ಬರುವಿಕೆಗಾಗಿ ಕಾಯಬೇಕಲ್ಲ, ಹಾಗಾಗಿ ಬೇಗ ಬೇಗ ಮುಗಿಸ್ಕೊಂಡೆ. ಆದಷ್ಟು ವೀಡಿಯೋಗಳನ್ನು ನಾವು ಮಾಡ್ಕೊಂಡ್ವಿ. ಪೂರ್ತಿಯಾಗಿ ವಿಡಿಯೋನ ಮಾಡ್ಕೊಳ್ಳೋದಕ್ಕಾಗಿಲ್ಲ. ನೆಂಟರು ಬಂದ ಮೇಲೂ ಕೂಡ ಅಷ್ಟೇ, ಕೆಲವ್ರಿಗೆ ಇಷ್ಟ ಇರುತ್ತೆ, ಕೆಲವರಿಗೆ ಇಷ್ಟ ಆಗೋದಿಲ್ಲ ವೀಡಿಯೋಗಳನ್ನು ಮಾಡೋದು. ಹಾಗಾಗಿ ನಾನು ವೀಡಿಯೋವನ್ನು ಮಾಡೋದಕ್ಕೆ ಹೋಗಿಲ್ಲ. ಹಾಗೆಯೇ ನನ್ನ ಈ ಒಂದು ಹೊಸ ಪ್ರಯತ್ನ ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಇಲ್ಲಿವರೆಗಿನ ಸಪೋರ್ಟ್ ಇನ್ನು ಮುಂದೆ ನನಗೆ ಇನ್ನೂ ಹೆಚ್ಚಾಗಿ ಬೇಕು. ನನ್ನ ಬೆಂಬಲಕ್ಕೆ ನೀವು ಯಾವಾಗಲೂ ಇರ್ತೀರಾ ಅಂತ ನಾನು ನಿಮ್ಮನ್ನು ನಂಬಿದ್ದೀನಿ. ದಯವಿಟ್ಟು ನಿಮ್ಮ ಸಹಕಾರ, ಸಲಹೆ, ಪ್ರೋತ್ಸಾಹ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನನಗೆ ಸಿಗಲಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.